ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಟಾಪಿಕ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ ಆ ಟಾಪಿಕ್ ಯಾವುದು ಅಂತ ತಮ್ಮನ್ನೆಲ್ಲ ನೋಡಿ. ಈ ವಿಚಾರದ ಬಗ್ಗೆ ಒಂದಷ್ಟು ಇಂಪಾರ್ಟೆಂಟ್ ವಿಷಯಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಯಾಕಂದ್ರೆ ಅರ್ಧಂಬರ್ಧ ನೋಡಿದ್ರೆ ಖಂಡಿತ ನಿಮ್ಗೆ ಕ್ಲಾರಿಟಿ ಇರೋದಿಲ್ಲ. ಹಾಗಾಗಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ, ಖಂಡಿತ ಇದು ಒಂದಲ್ಲ ಒಂದು ರೀತಿಯಲ್ಲಿ ಬೆನಿಫಿಟ್ ಅನ್ನ ನಿಮ್ಗೆ ತರಬಹುದು. ನೋಡೋಣ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಎಸ್ ಎಂ ಕೆ ಗೆಳೆಯರ ಬಳಗ ಚಾನಲ್ ಅಲ್ಲಿ ನಿನ್ನೆ ಹೊಸ ವಿಡಿಯೋ ಬಂದಿದೆ. ಸಂಬಳ ತಗೊಳ್ಳೋರು ಕೂಡ ಡಿಸಿಪ್ಲಿನ್ ಅನ್ನ ಮೇಂಟೈನ್ ಮಾಡಿದ್ರೆ ಹೇಗೆ ಕೋಟಿ ಗಳಿಸಬಹುದು ಅನ್ನೋದ್ರ ಬಗ್ಗೆ ಒಂದು ಫಾರ್ಮುಲಾ ತಿಳಿಸ್ಕೊಡುವಂತ ಪ್ರಯತ್ನ ಮಾಡಿದ್ದೀನಿ. ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಈ ವಿಡಿಯೋ ನೋಡಿ, ಖಂಡಿತ ನಿಮ್ಗೆ ಒಳ್ಳೆ ಇನ್ಪುಟ್ಸ್ ಸಿಗುತ್ತೆ ಇದರಲ್ಲೂ ಕೂಡ. ನಂತರ ನಾವು ಈ ವಿಡಿಯೋದ ಟಾಪಿಕ್ ಅಲ್ಲಿ ಮುಂದುವರಿಯೋದಾದ್ರೆ, ಈ ವಿಡಿಯೋದ ವಿಚಾರ ಬಂದು ನಮ್ಮ ಮಾರ್ಕೆಟ್ ಕ್ರಾಶ್ ಆಗದೇ ಇರೋದಕ್ಕೆ ಐದು ಕಾರಣಗಳನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಐದು ಕಾರಣಗಳು ಕೂಡ ನಮ್ಮ ಮಾರ್ಕೆಟ್ ಅನ್ನ ದೊಡ್ಡ ಮಟ್ಟದಲ್ಲಿ ಕ್ರಾಶ್ ಆಗೋದನ್ನ ತಡೀತವೆ ಅಂತ ಹೇಳ್ಬೋದು. ಕ್ರಾಶ್ ಅಂತ ಯಾವಾಗ ಅನಿಸ್ಕೊಳ್ಳುತ್ತೆ ಅಂತಂದ್ರೆ ಮೂವತ್ತು, ನಲ್ವತ್ತು, ಐವತ್ತು ಪರ್ಸೆಂಟ್ ಮಾರ್ಕೆಟ್ ಬಿದ್ರೆ ಅದನ್ನ ನಾವು ಕ್ರಾಶ್ ಅಂತ ಕರಿತೀವಿ. ಒನ್ ಪರ್ಸೆಂಟ್, ಎರಡು ಪರ್ಸೆಂಟ್, ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್ ಅಂದ್ರೆ ಅದು ಜಸ್ಟ್ ಕರೆಕ್ಷನ್ ಆಗಿರುತ್ತೆ ಅಷ್ಟೇ. ಈ ವಿಚಾರದ ಬಗ್ಗೆ ಐದು ಕಾರಣಗಳನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ, ಯಾಕೆ ನಮ್ಮ ಮಾರ್ಕೆಟ್ ದೊಡ್ಡ ಮಟ್ಟದಲ್ಲಿ ಕ್ರಾಶ್ ಆಗುವಂತ ಚಾನ್ಸಸ್ ಕಡಿಮೆ ಅನ್ನೋದ್ರ ಬಗ್ಗೆ. ನಿಮ್ಗೆ ಖಂಡಿತ ಈ ವಿಡಿಯೋ ನೋಡಿದ್ಮೇಲೆ ಒಂದಷ್ಟು ಹೊಸ ವಿಚಾರಗಳು ಗೊತ್ತಾಗುವಂತ ಚಾನ್ಸಸ್ ಇದೆ. ಹಾಗಾಗಿನೇ ವಿಡಿಯೋ ಸ್ವಲ್ಪ ಲೆಂತ್ ಜಾಸ್ತಿ ಆದ್ರೂ ಕೂಡ ಪೂರ್ತಿ ವಿಡಿಯೋ ನೋಡಿ, ಖಂಡಿತ ನಿಮ್ಗೆ ಇದು ಬೆನಿಫಿಟ್ ಅನ್ನ ತರುವಂತ ವಿಚಾರ ಆಗಿರುತ್ತೆ. ಹಾಗೆ ನಮ್ಮ ಮಾರ್ಕೆಟ್ ನ ನೋಡಿದ್ರೆ ನಿಮ್ಗೆ ಗೊತ್ತಿದೆ, ಈವನ್ ನಿನ್ನೆ ಕೂಡ ಅಂದ್ರೆ ಶುಕ್ರವಾರದ ಸೆಷನ್ ಅಲ್ಲೂ ಕೂಡ ನಮ್ಮ ಮಾರ್ಕೆಟ್ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡಿದೆ. ನೀವು ಇಲ್ಲೇ ನೋಡಬಹುದು, ಇಪ್ಪತ್ತಾರು ಸಾವಿರದ ಇನ್ನೂರ ಎಪ್ಪತ್ತೇಳು, ಇಪ್ಪತ್ತಾರು ಸಾವಿರದ ಇನ್ನೂರ ಎಪ್ಪತ್ತೇಳು ಫಿಫ್ಟಿ ಟೂ ವೀಕ್ ಹೈ, ಹಾಗೆ ಶುಕ್ರವಾರದ ಹೈ ಎರಡು ಕೂಡ ಸೇಮ್ ಇದಾವೆ ಅಂತಂದ್ರೆ ಶುಕ್ರವಾರ ಕೂಡ ಹೊಸ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡಿದೆ. ಎಸ್, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಆಲ್ ಟೈಮ್ ಹೈ ಅಲ್ಲಿ ಇದೆ, ಪೀಕ್ ಅಲ್ಲಿ ಇದೆ, ಎಕ್ಸಾಕ್ಟ್ ಪೀಕ್ ಅಲ್ಲಿ ನಮ್ಮ ಮಾರ್ಕೆಟ್ ಇದೆ. ಇಂತಹ ಸಮಯದಲ್ಲಿ ಸಾಕಷ್ಟು ನ್ಯೂಸ್ಗಳು ಬರ್ತಾ ಇರ್ತವೆ, ಮಾರ್ಕೆಟ್ ಕ್ರಾಶ್ ಆಗ್ಬೋದು ಅಂತ. ಜೊತೆಗೆ ಗ್ಲೋಬಲ್ ಎನ್ವಿರಾನ್ಮೆಂಟ್ ಕೂಡ ಅದೇ ರೀತಿ ಇದೆ. ಅಮೆರಿಕದಿಂದ ರಿಸೆಷನ್ ಬರ್ಬೋದು ಅನ್ನುವಂತ ಸುದ್ದಿಗಳಿದ್ದಾವೆ. ಮಿಡ್ಲ್ ಈಸ್ಟ್ ಅಲ್ಲಿ ಟೆನ್ಷನ್ ಕಡಿಮೆ ಆಗ್ತಾನೆ ಇಲ್ಲ. ಈ ರೀತಿ ಸಾಕಷ್ಟು ಕಾರಣಗಳಿದಾವೆ. ಮ್ಯಾಕ್ರೋ ಎಕನಾಮಿಕ್ ಕಂಡೀಷನ್ ಖಂಡಿತ ಅಷ್ಟೊಂದು ಚೆನ್ನಾಗಿಲ್ಲ. ಸೊ ಇಂತಹ ಸಮಯದಲ್ಲಿ ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಿ ಇದ್ದಾಗ ಒಂದು ಸಣ್ಣ ಕಾರಣ ಕೂಡ ದೊಡ್ಡದಾಗಿ ಕಾಣುತ್ತೆ ಮಾರ್ಕೆಟ್ಗೆ ಕರೆಕ್ಷನ್ ಆಗ್ಲಿಕ್ಕೆ. ಆದ್ರೆ ನಾನೇನ್ ಇವತ್ತು ನಿಮ್ಮ ಮುಂದೆ ತರ್ತಾ ಇದ್ದೀನಿ ಐದು ಕಾರಣಗಳು, ಇವುಗಳು ನಮ್ಮ ಮಾರ್ಕೆಟ್ ಅನ್ನ ದೊಡ್ಡ ಮಟ್ಟದಲ್ಲಿ ಕರೆಕ್ಷನ್ ಆಗೋದನ್ನ ತಪ್ಪಿಸುವಂತ ಕಾರಣಗಳು ಅಂತ ಹೇಳ್ಬೋದು. ಕರೆಕ್ಷನ್ ಆಗ್ಬೋದು ಶಾರ್ಟ್ ಟರ್ಮ್ ಅಲ್ಲಿ, ಆದ್ರೆ ಕ್ರಾಶ್ ಆಗುವಂತ ಚಾನ್ಸಸ್ ಕಡಿಮೆ. ಐದು ಹತ್ತು ಪರ್ಸೆಂಟ್ ಕರೆಕ್ಷನ್ ಆದ್ರೆ ಖಂಡಿತ ಅದನ್ನ ಕ್ರಾಶ್ ಅನ್ನಲ್ಲ. ಕ್ರಾಶ್ ಅನ್ನೋದೇನಿದ್ರು ಮೂವತ್ತು, ನಲ್ವತ್ತು, ಐವತ್ತು ಪರ್ಸೆಂಟ್ ಕ್ರಾಶ್ ಆದ್ರೆ ಅಥವಾ ಮಾರ್ಕೆಟ್ ಬಿದ್ರೆ ಅದನ್ನ ಕ್ರಾಶ್ ಅಂತ ಕರೆಯೋದು. ಎಸ್ಪೆಷಲಿ ಇಂತಹ ಸನ್ನಿವೇಶದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈ ವಿಚಾರಗಳು. ಹಾಗಾದ್ರೆ ಮಾರ್ಕೆಟ್ ಬೀಳುವಂತ ಚಾನ್ಸೇ ಇಲ್ವಾ, ಬೀಳೋದೇ ಇಲ್ವಾ ಅನ್ನೋ ಪ್ರಶ್ನೆ ಖಂಡಿತ ನಿಮ್ಗೂ ಕೂಡ ಬರುತ್ತೆ, ಎಲ್ರಿಗೂ ಕೂಡ ಬರುವಂತ ಪ್ರಶ್ನೆ ಅದು. ಈ ವಿಚಾರಕ್ಕೆ ನಾವು ಬರೋದರೆ ಇಲ್ಲಿ ಒಂದು ಬಟ್ ಆಡ್ ಆಗುತ್ತೆ. ಆದರೆ ಯಾಕೆ ಈ ಬಟ್ ಆಡ್ ಆಗುತ್ತೆ ಅಂತಂದ್ರೆ, ಗ್ಲೋಬಲ್ ಎನ್ವಿರಾನ್ಮೆಂಟ್ ಅಥವಾ ಮ್ಯಾಕ್ರೋ ಎಕನಾಮಿಕ್ ಕಂಡೀಷನ್ಸ್ ಇವುಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಬ್ಲಾಕ್ ಸ್ವಾನ್ ಇವೆಂಟ್. ಈ ಬ್ಲಾಕ್ ಸ್ವಾನ್ ಇವೆಂಟ್ ಅಂತಂದ್ರೆ, a black swan event is an unexpected high impact event that is difficult to predict but appears to have been inevitable in hindsight. ಅಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರುವಂತ ಇವೆಂಟ್ಗಳು. ಫಾರ್ ಎಕ್ಸಾಂಪಲ್, ಇತ್ತೀಚಿನ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಕೋವಿಡ್ ನೈನ್ಟೀನ್. ಕೋವಿಡ್ ನೈನ್ಟೀನ್ ಬರುತ್ತೆ, ನಾವೆಲ್ಲ ತಿಂಗಳನ್ಗಟ್ಲೆ ಲಾಕ್ ಡೌನ್ ಅಲ್ಲಿ ಮನೇಲಿ ಇರಬೇಕಾಗುತ್ತೆ ಅನ್ನುವಂಥದ್ದನ್ನ ಯಾರಾದ್ರೂ ಪ್ರಿಡಿಕ್ಟ್ ಮಾಡಿದ್ರ? ಖಂಡಿತ ಇಲ್ಲ. ಇದು ಅನ್ಪ್ರಿಡಿಕ್ಟಬಲ್. ಸೊ ಈ ರೀತಿಯ ಇವೆಂಟ್ ಗಳನ್ನ ಬ್ಲಾಕ್ ಸ್ವಾನ್ ಇವೆಂಟ್ ಅಂತಾರೆ. ಇದಕ್ಕಿದಾಗೆ ಯಾವ್ದಾದ್ರು ಯುದ್ಧ ಶುರುವಾಗೋದು, ಇವೆಲ್ಲನೂ ಕೂಡ ಬ್ಲಾಕ್ ಸ್ವಾನ್ ಇವೆಂಟ್ ಗಳಾಗಿರ್ತವೆ. ಸೊ ಈ ರೀತಿಯ ಇವೆಂಟ್ ಗಳು ಅರೈಸ್ ಆದ್ರೆ ಖಂಡಿತ ಅಂತ ಸಂದರ್ಭದಲ್ಲಿ ಮಾರ್ಕೆಟ್ ಬೀಳುತ್ತೆ, ಕ್ರಾಶ್ ಕೂಡ ಆಗ್ಬೋದು, ಲೈಕ್ ಕೋವಿಡ್ ನೈನ್ಟೀನ್ ಟೈಮಲ್ಲಿ ಟ್ವೆಂಟಿ ಟ್ವೆಂಟಿಯಲ್ಲಿ ಕ್ರಾಶ್ ಆದಾಗೆ. ಸೊ ಈ ರೀತಿಯ ಕರೆಕ್ಷನ್ ಇದ್ದೇ ಇರುತ್ತೆ ಅಥವಾ ಕ್ರಾಶ್ ಇದ್ದೇ ಇರುತ್ತೆ ಈ ತರದ ಇವೆಂಟ್ ಗಳೇನಾದ್ರೂ ಇನ್ ಬಿಟ್ವೀನ್ ಬಂದ್ರೆ. ಇನ್ ಕೇಸ್ ಈ ರೀತಿಯ ಯಾವುದೇ ಇವೆಂಟ್ ಆಗಿಲ್ಲ ಅಂತಂದ್ರೆ ದೊಡ್ಡ ಮಟ್ಟದ ಕ್ರಾಶ್ ಅನ್ನ, ಡೀಪ್ ಕರೆಕ್ಷನ್ ಅನ್ನ ಎಕ್ಸ್ಪೆಕ್ಟ್ ಮಾಡೋದು ತುಂಬಾ ಹೈಪ್ ಅನ್ನಿಸ್ಬೋದು. ಹಾಗಾದ್ರೆ ಆ ಐದು ಕಾರಣಗಳೇನು ಒಂದೊಂದಾಗಿ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾನಿಲ್ಲಿ ಕವರ್ ಮಾಡ್ತಿರೋದು ಸ್ಟ್ರಕ್ಚರಲ್ ರಿಫಾರ್ಮ್ಸ್. ಸ್ಟ್ರಕ್ಚರಲ್ ರಿಫಾರ್ಮ್ಸ್ ಯಾವ ಅಂತಂದ್ರೆ, a set of policies and programs that change the underlying structure of an economy. So ನಮ್ಮ ಎಕಾನಮಿಯ ಸ್ಟ್ರಕ್ಚರ್ ಅನ್ನ ಬದಲಾಯಿಸುವಂತ ಪಾಲಿಸೀಸ್ ಅಂಡ್ ಪ್ರೋಗ್ರಾಮ್ಸ್. ಸೊ ಇವುಗಳು ಸ್ಟ್ರಾಂಗ್ ಇದ್ರೆ ಅಂತಹ ಸಂದರ್ಭದಲ್ಲಿ ಮಾರ್ಕೆಟ್ಗಳು ದೊಡ್ಡ ಮಟ್ಟದ ಕ್ರಾಶ್ ಅನ್ನ ಕಾಣುವಂತ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಅದು ಯಾವುದೇ ಮಾರ್ಕೆಟ್ ಇರ್ಬೋದು, ನಮ್ಮ ಮಾರ್ಕೆಟ್ ಆಗ್ಬೋದು ಅಥವಾ ಅಮೆರಿಕನ್ ಮಾರ್ಕೆಟ್ ಆಗ್ಬೋದು ಅಥವಾ ಯುರೋಪ್ನ ಯಾವುದೋ ದೇಶದ ಮಾರ್ಕೆಟ್ ಆಗ್ಬೋದು. ಸ್ಟ್ರಕ್ಚರಲ್ ರಿಫಾರ್ಮ್ಸ್ ಚೆನ್ನಾಗಿದ್ರೆ ಅಂತಹ ಮಾರ್ಕೆಟ್ ದೊಡ್ಡ ಮಟ್ಟದಲ್ಲಿ ಬೀಳುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ನಾನು ಅವಾಗ್ಲೇ ಹೇಳ್ದಂಗೆ ಒನ್ ಪರ್ಸೆಂಟ್, ಮೂರ್ ಪರ್ಸೆಂಟ್, ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್ ಈ ರೀತಿಯ ಕರೆಕ್ಷನ್ ಗಳಾಗ್ಬೋದು. ಬಟ್ ದೊಡ್ಡ ಮಟ್ಟದ ಡೀಪ್ ಕರೆಕ್ಷನ್ ಅಂತಾರೆ. ಫಾರ್ ಎಕ್ಸಾಂಪಲ್, ಮೂವತ್ತು ಪರ್ಸೆಂಟ್ ಮಾರ್ಕೆಟ್ ಡೌನ್ ಆಗೋದು, ನಲ್ವತ್ತು ಪರ್ಸೆಂಟ್ ಡೌನ್ ಆಗೋದು, ಐವತ್ತು ಪರ್ಸೆಂಟ್ ಡೌನ್ ಆಗೋದು, ಈ ರೀತಿಯ ಕರೆಕ್ಷನ್ ಏನಿರುತ್ತೆ ಆ ತರದ ಡೀಪ್ ಕರೆಕ್ಷನ್ಗಳು ಬರುವಂತ ಚಾನ್ಸಸ್ ಕಡಿಮೆ ಇರುತ್ತೆ ಸ್ಟ್ರಕ್ಚರಲ್ ರಿಫಾರ್ಮ್ಸ್ ಚೆನ್ನಾಗಿದ್ದಾಗ. ಸೊ ಆ ರೀತಿಯಾಗಿ ನಾವು ನೋಡೋದಾದ್ರೆ ಮೊದಲನೇ ಪಾಯಿಂಟ್ ಕರೆಂಟ್ ಅಕೌಂಟ್ ಡಿಫಿಸಿಟ್. ನಮ್ಮ ಇಂಡಿಯಾದ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನಾನೀಗ ಮಾತಾಡ್ತಾ ಇರೋದು, ನಮ್ಮ ಮಾರ್ಕೆಟ್ ಬಗ್ಗೆ ಮಾತಾಡ್ತಿರೋದು, ಹಾಗಾಗಿ ನಮ್ಮ ದೇಶದ ಬಗ್ಗೆನೇ ಮಾತಾಡಬೇಕಾಗುತ್ತೆ. ಈ ಕರೆಂಟ್ ಅಕೌಂಟ್ ಡಿಫಿಸಿಟ್ ಅಂತಂದ್ರೆ ನಮ್ಮ ಇಂಪೋರ್ಟ್ ಎಕ್ಸ್ಪೋರ್ಟ್ಸ್ ನೀವಿಲ್ಲೇ ನೋಡ್ಬೋದು. A current account deficit is the difference between a country's imports and exports of goods and services. So ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದ್ದೀನಿ, ಇಂಪೋರ್ಟ್ಸ್ ಜಾಸ್ತಿ ಇದ್ದಷ್ಟು ಖಂಡಿತ ಆ ಕಂಪನಿ ಬೇರೆ ದೇಶಗಳ ಮೇಲೆ ಡಿಪೆಂಡೆನ್ಸಿ ಜಾಸ್ತಿ ಆಗುತ್ತೆ. ಕಂಪನಿ ಅನ್ನೋದಕ್ಕಿಂತ ಆ ದೇಶದ ಡಿಪೆಂಡೆನ್ಸಿ ಜಾಸ್ತಿ ಆಗುತ್ತೆ. ಎಕ್ಸ್ಪೋರ್ಟ್ಸ್ ಜಾಸ್ತಿ ಇದ್ದಾಗ ಅದು ನಮ್ಗೆ ಅಡ್ವಾಂಟೇಜ್ ಅನ್ನ ತಂದ್ಕೊಡುತ್ತೆ. ಬಟ್ ಮೇಜರ್ಲಿ ನಾವು ನೋಡೋದಾದ್ರೆ ನಮ್ಮ ದೇಶವನ್ನ ಖಂಡಿತ ಇಂಪೋರ್ಟ್ ಓರಿಯೆಂಟೆಡ್ ಎಕಾನಮಿನೇ ಇರೋದು. ಬಟ್ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಒಳ್ಳೆ ಗ್ರೋತ್ ಕಂಡು ಬರ್ತಾ ಇದೆ. ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಹಾಗೆ ತುಂಬಾ ದಿನದಿಂದ ಕೂಡ ನಮ್ಮ ಸರ್ವಿಸ್ ಸೆಕ್ಟರ್ಸ್ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ವು. ಸೊ ಇಲ್ಲಿ ಇಂಪ್ರೂವೈಸೇಷನ್ ಕಂಡು ಬರ್ತಾ ಇದೆ ದಿನದಿಂದ ದಿನಕ್ಕೆ. ನಮ್ಮ ಇಂಪೋರ್ಟ್ ಬಿಲ್ ಗ್ರಾಜುಯಲ್ ಆಗಿ ಕಡಿಮೆ ಆಗ್ತಾ ಇದೆ, ಎಕ್ಸ್ಪೋರ್ಟ್ ಬಿಲ್ ಜಾಸ್ತಿ ಆಗ್ತಾ ಇದೆ. ಸೊ ಎಕ್ಸ್ಪೋರ್ಟ್ ಬಿಲ್ ಜಾಸ್ತಿ ಆದಷ್ಟು ನಮಗೆ ಬಿಗ್ ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒನ್ ಪಾಯಿಂಟ್ ಫೋರ್ ಬಿಲಿಯನ್ ಜನಸಂಖ್ಯೆ ಇರುವಂತ ದೇಶಕ್ಕೆ ಖಂಡಿತ ಇದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ, ಎಕ್ಸ್ಪೋರ್ಟ್ ಜಾಸ್ತಿ ಆಗಿ ಇಂಪೋರ್ಟ್ ಕಡಿಮೆ ಆಗೋದು.
ಸೊ ಈ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಕೂಡ ಸಾಕಷ್ಟು ಚೇಂಜಸ್ ಅನ್ನ ಇಲ್ಲಿ ಮಾಡಿದೆ. ಜೊತೆಗೆ Make in India, Made in India ಇವನ್ನೆಲ್ಲ ಕೂಡ ಪ್ರಮೋಟ್ ಮಾಡ್ತಾ ನಮ್ಮ ಎಕ್ಸ್ಪೋರ್ಟ್ ಅನ್ನ ಜಾಸ್ತಿ ಮಾಡುವಂತ ಕಡೆ ಗುರಿ ಇಟ್ಕೊಂಡು ಮುಂದುವರಿತಾ ಇದೆ. So current account deficit improve ಆಗ್ತಾ ಇದೆ. ಇದು ನಮ್ಮ ಮಾರ್ಕೆಟ್ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. So ಇಲ್ಲೂ ಕೂಡ ಸಾಕಷ್ಟು ರಿಫಾರ್ಮ್ಸ್ ಅನ್ನ ಈಗಿನ ಸರ್ಕಾರ ಮಾಡಿದೆ. ಅದು ತುಂಬಾ ಚೆನ್ನಾಗಿ ಕಾಂಟ್ರಿಬ್ಯೂಟ್ ಕೂಡ ಮಾಡ್ತಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಫೈವ್ ಸೆವೆನ್ ಇಯರ್ಸ್ ಅಲ್ಲಿ ಇನ್ನೂ ಒಳ್ಳೆ ಡೆವಲಪ್ಮೆಂಟ್ಸ್ ಇಲ್ಲಿ ಆಗುವಂತ ಚಾನ್ಸಸ್ ಇದೆ. ಸೊ ನಂತರ ಎರಡನೇ ಪಾಯಿಂಟ್ಗೆ ಬರೋದಾದ್ರೆ, ಮೊದಲನೇ ಪಾಯಿಂಟ್ ಕರೆಂಟ್ ಅಕೌಂಟ್ ಡೆಫಿಸಿಟ್, ಎರಡನೇ ಪಾಯಿಂಟ್ಗೆ ಬರೋದಾದ್ರೆ ಅದು ಫಿಸ್ಕಲ್ ಡೆಫಿಸಿಟ್. ಇದ್ರ ಬಗ್ಗೆ ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ. ಎಸ್ಪೆಷಲಿ ಬಜೆಟ್ ಟೈಮಲ್ಲಿ ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳಿದ್ದೀನಿ. ಫಿಸ್ಕಲ್ ಡೆಫಿಸಿಟ್ ಅಂದ್ರೆ ನಮ್ಮ ಆದಾಯ ಮತ್ತೆ ಖರ್ಚು ಅಂತ ಹೇಳ್ಬೋದು. ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ನಮ್ಗೆ ಎಷ್ಟು ಆದಾಯ ಬರ್ತಿದೆ, ನಾವು ಎಷ್ಟು ಖರ್ಚು ಮಾಡ್ತಾ ಇದೀವಿ. ನಾವೇನಾದ್ರೂ ನಮಗೆ ಬರೋದಕ್ಕಿಂತ ಜಾಸ್ತಿ ಖರ್ಚು ಮಾಡಿದ್ರೆ ಅದೇ ಫಿಸ್ಕಲ್ ಡೆಫಿಸಿಟ್. ಗವರ್ನಮೆಂಟ್ ವಿಚಾರದಲ್ಲೂ ಕೂಡ ಅಷ್ಟೇ. ನೀವು ಇಲ್ಲಿ ನೋಡಬಹುದು, A fiscal deficit, also known as national deficit, is when a government spends more money than it earns in a given financial year. ಉದಾಹರಣೆಗೆ ಗವರ್ನಮೆಂಟ್ಗೆ ಒಂದು ವರ್ಷದಲ್ಲಿ ನೂರು ಲಕ್ಷ ಕೋಟಿ ಇನ್ಕಮ್ ಬರ್ತಿದೆ ಅಂತ ಇಟ್ಕೊಳ್ಳೋಣ, ಜಸ್ಟ್ ಉದಾಹರಣೆಗೆ. ಆದ್ರೆ ಗವರ್ನಮೆಂಟ್ ಖರ್ಚು ಮಾಡ್ತಿರೋದು ನೂರ ಹತ್ತು ಲಕ್ಷ ಕೋಟಿ ಅಂತಂದ್ರೆ ಅಲ್ಲಿ ಹತ್ತು ಲಕ್ಷ ಕೋಟಿ ಡಿಫರೆನ್ಸ್ ಆಗುತ್ತೆ. ಅಂದ್ರೆ ಹತ್ತು ಪರ್ಸೆಂಟ್ ಫಿಸ್ಕಲ್ ಡೆಫಿಸಿಟ್ ಬರುತ್ತೆ. ಅಂದ್ರೆ ಹತ್ತು ಲಕ್ಷ ಕೋಟಿ ಕೊರತೆ ಆಗುತ್ತೆ. ಸೊ ಅದನ್ನೇ ಫಿಸ್ಕಲ್ ಡೆಫಿಸಿಟ್ ಅನ್ನೋದು. ಆಗ ಟೆನ್ ಪರ್ಸೆಂಟ್ ಫಿಸ್ಕಲ್ ಡೆಫಿಸಿಟ್ ಆಗುತ್ತೆ. ಸೊ ಈ ವಿಚಾರದಲ್ಲಿ ನೋಡೋದಾದ್ರೆ ನಮ್ಮ ಫಿಸ್ಕಲ್ ಡೆಫಿಸಿಟ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಈವನ್ ಬಜೆಟ್ ದಿನ ಮಾರ್ಕೆಟ್ ಅಲ್ಲಿ ರ್ಯಾಲಿ ಕಂಡು ಬಂದಿದ್ದು ಕೂಡ ಅದೇ ಕಾರಣಕ್ಕೆ. ಫಿಸ್ಕಲ್ ಡೆಫಿಸಿಟ್ ಟಾರ್ಗೆಟ್ ಅನ್ನ ಲೋಯರ್ ಮಾಡಿದ್ರು, ನಾವು ಅದನ್ನ ಅಚೀವ್ ಮಾಡ್ತೀವಿ ಅನ್ನುವಂತ ಮಾತನ್ನು ಕೂಡ ಫೈನಾನ್ಸ್ ಮಿನಿಸ್ಟರ್ ಹೇಳಿದ್ರು. ಜೊತೆಗೆ ಹಿಂದಿನ ವರ್ಷದ ಟಾರ್ಗೆಟ್ ಏನಿದ್ದು ಅದನ್ನ ಈ ವರ್ಷ ಅಚೀವ್ ಕೂಡ ಮಾಡಿದ್ರು. ಇವೆಲ್ಲವೂ ಕೂಡ ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಆಗಿದ್ದಾವೆ. ಸೊ ಫಿಸ್ಕಲ್ ಡೆಫಿಸಿಟ್ ಅಲ್ಲಿ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ಕಂಡು ಬರ್ತಾ ಇದೆ. ನೆಕ್ಸ್ಟ್ ಫೈವ್ ಇಯರ್ಸ್ ಅಥವಾ ಸಿಕ್ಸ್ ಇಯರ್ಸ್ ಅಲ್ಲಿ ಇಲ್ಲೂ ಕೂಡ ದೊಡ್ಡ ಮಟ್ಟದ ಗ್ರೋತ್ ಕಂಡು ಬರುವಂತ ಚಾನ್ಸಸ್ ಇದೆ. ಅಂದ್ರೆ ಫಿಸ್ಕಲ್ ಡೆಫಿಸಿಟ್ ಕಡಿಮೆ ಆಗುವಂತ ಚಾನ್ಸಸ್ ಕಂಡು ಬರ್ತಾ ಇದೆ. ಇದು ಕೂಡ ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗ್ತಾ ಇದೆ. ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ ಇವನ್ ಬಜೆಟ್ ದಿನ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದ್ದು ಕೂಡ ಇದೇ ಕಾರಣಕ್ಕಾಗಿತ್ತು. ಹಾಗೆ ಇನ್ನೂ ಹಲವು ಘೋಷಣೆಗಳಿದ್ದು, ಇಲ್ಲ ಅಂತಲ್ಲ. ಬಟ್ ಫಿಸ್ಕಲ್ ಡೆಫಿಸಿಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನಾವು ಬರೋದಕ್ಕಿಂತ ಜಾಸ್ತಿ ಖರ್ಚು ಮಾಡ್ಕೊಂಡು ಹೋಗ್ತಾ ಇದ್ರೆ ಎಕಾನಮಿ ಹಾಳಾಗುತ್ತೆ, ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡೋಕ್ಕಾಗೋದಿಲ್ಲ, ದೇಶ ಮುಂದಕ್ಕೆ ಹೋಗೋದಿಲ್ಲ. ಈ ರೀತಿ ಸಾಕಷ್ಟು ಕಾರಣಗಳಿರುತ್ತೆ. ಎಲ್ಲನೂ ಕೂಡ ಒಂದಕ್ಕೊಂದು ಚೈನ್ ಲಿಂಕ್ಡ್ ಆಗಿರುತ್ತೆ. ಸೊ ಹಾಗಾಗಿ ಈ ಪಾಯಿಂಟ್ ಕೂಡ ತುಂಬಾನೇ ಒಳ್ಳೆ ಪ್ರಮಾಣದಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ ನಮ್ಮ ಮಾರ್ಕೆಟ್ ನ ಗ್ರೋತ್ಗೆ ಅಂತಾನೆ ಹೇಳ್ಬೋದು. ನಂತರ ಮೂರನೇ ಪಾಯಿಂಟ್ಗೆ ಬರೋದಾದ್ರೆ ಬ್ಯಾಂಕಿಂಗ್ ಸಿಸ್ಟಮ್. ಬಹುಶಃ ನಿಮ್ಗೆಲ್ರಿಗೂ ಐಡಿಯಾ ಇದೆ ಬ್ಯಾಂಕಿಂಗ್ ಸಿಸ್ಟಮ್ ಯಾವ ರೀತಿ ಬದಲಾವಣೆ ಆಗಿದೆ ಅಂತ. ಎಸ್ಪೆಷಲಿ ಎನ್ ಪಿ ಎಸ್ ಆಗ್ಬೋದು, ಪ್ರಾವಿಷನಿಂಗ್ ಆಗ್ಬೋದು, ಈ ನಿಟ್ಟಿನಲ್ಲಿ ನೋಡಿದಾಗ. ಸೊ ಯಾವಾಗ ಸರ್ಕಾರ ಇನ್ಸಾಲ್ವೆನ್ಸಿ ಅಂಡ್ ಬ್ಯಾಂಕ್ರಪ್ಸಿ ಕೋಡ್ ಅಂತ ಎರಡ್ ಸಾವಿರದ ಹದಿನಾರಲ್ಲಿ, ಅಲ್ಲಿಂದ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಬ್ಯಾಂಕಿಂಗ್ ಸಿಸ್ಟಮ್ ತುಂಬಾನೇ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಇನ್ ಕೇಸ್ ಹಿಂದಿನ ಹಿಸ್ಟ್ರಿಯನ್ನ ನೋಡಿದ್ರೆ ಎರಡ್ ಸಾವಿರದ ಎಂಟು ಆಗ್ಬೋದು, ಎರಡ್ ಸಾವಿರದ ಹದಿಮೂರು ಆಗ್ಬೋದು, ಅಥವಾ ಎರಡ್ ಸಾವಿರದ ಒಂದು ಆಗ್ಬೋದು. ಯಾವಾಗೆಲ್ಲ ಮಾರ್ಕೆಟ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿತ್ತೋ ಆಗ ನಮ್ಮ ಬ್ಯಾಂಕಿಂಗ್ ಸಿಸ್ಟಮ್ ಅಲ್ಲಿ ವೀಕ್ನೆಸ್ ಕಂಡು ಬಂದಿತ್ತು. ಸೊ ಹಿಂದಿನ ಹಿಸ್ಟ್ರಿಯನ್ನ ನೋಡಿದ್ರೆ, ಈ ಬ್ಯಾಂಕಿಂಗ್ ಸಿಸ್ಟಮ್ ಅಲ್ಲಿ ಒಳ್ಳೆ ಡೆವಲಪ್ಮೆಂಟ್ಸ್ ಆಗಿದೆ. ಸೊ ಬ್ಯಾಂಕಿಂಗ್ ಸಿಸ್ಟಮ್ ಸ್ಟ್ರಾಂಗ್ ಆಗ್ತಾ ಇದೆ, ಎನ್ ಪಿ ಎಸ್ ಡೌನ್ ಆಗ್ತಾ ಇದೆ. ಸೊ ಯಾವುದೇ ಒಂದು ಎಕಾನಮಿ ಸ್ಟ್ರಾಂಗ್ ಇರಬೇಕು ಅಂತಂದ್ರೆ ಅಲ್ಲಿನ ಬ್ಯಾಂಕಿಂಗ್ ಸಿಸ್ಟಮ್ ಚೆನ್ನಾಗಿರಬೇಕು. ಸೊ ಆ ನಿಟ್ಟಿನಲ್ಲಿ ನಾವು ನೋಡಿದಾಗ ಖಂಡಿತ ಬ್ಯಾಂಕಿಂಗ್ ಸಿಸ್ಟಮ್ ಅಲ್ಲಿ ತುಂಬಾ ಒಳ್ಳೆ ಡೆವಲಪ್ಮೆಂಟ್ಸ್ ಆಗಿದೆ. ಹಾಗಾಗಿನೇ ಸಾಕಷ್ಟು ಸರ್ಕಾರಿ ಬ್ಯಾಂಕ್ಗಳು ಲಾಸ್ ಅಲ್ಲಿ ಇದ್ದವು ಪ್ರಾಫಿಟ್ ಬಂದಿದೆ. ಸುಮಾರು ಜನ ಟೀಕೆ ಮಾಡಬಹುದು, ಇವರು ಫೈನ್ ಹಾಕಿ ಅರ್ಧ ಗಳಿಸಿದ್ದಾರೆ ಅಂತ. ಖಂಡಿತ ಅದು ಫ್ಯಾಕ್ಟ್ ಇರಬಹುದು. At the same time system ಅಲ್ಲಿ ತುಂಬಾನೇ ಒಳ್ಳೊಳ್ಳೆ ಬದಲಾವಣೆಗಳನ್ನ ಮಾಡಿದ್ದಾರೆ. ಸೊ ಹಾಗಾಗಿನೇ ಅದರ ಲಾಭವನ್ನ ನಾವು ಇವತ್ತು ಉಣ್ತಾ ಇದೀವಿ ಅಂತಾನೆ ಹೇಳ್ಬೋದು. ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮೂಲಕ ನಾವು ಬ್ಯಾಂಕಿಂಗ್ ಸೆಕ್ಟರ್ ಇಂಪ್ರೂವ್ ಆದ್ರೆ, ಎಕಾನಮಿ ಇಂಪ್ರೂವ್ ಆದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಚೆನ್ನಾಗಿ ಮಾಡುತ್ತೆ. ಸೊ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ನಾವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ, ನಮಗೂ ಕೂಡ ಒಳ್ಳೆ ರಿಟರ್ನ್ಸ್ ಬರುತ್ತೆ. ಸೊ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಖಂಡಿತ ಜನರಿಗೆ ಬೆನಿಫಿಟ್ ಸಿಕ್ಕೇ ಸಿಗುತ್ತೆ. ಇದು ತುಂಬಾ ಒಳ್ಳೆ ಇಂಡಿಕೇಶನ್ ಅನ್ನ ಕೊಡ್ತಾ ಇದೆ ಮಾರ್ಕೆಟ್ಗೆ ಎಕಾನಮಿ ಬಗ್ಗೆ. ಹಾಗೆ ನಮ್ಮ ಬ್ಯಾಂಕಿಂಗ್ ಸಿಸ್ಟಮ್ ಏನಿದೆ, one of the best managed banking system ಆಗಿದೆ ಕರೆಂಟ್ ಸಿಚುಯೇಷನ್ ಅಲ್ಲಿ ಥ್ರೂ ಔಟ್ the world. ಇದು ಕೂಡ ನಮ್ಮ ಮಾರ್ಕೆಟ್ಗೆ ಖಂಡಿತ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಅನ್ನ ತರುತ್ತಿದೆ ಅಂತಾನೆ ಹೇಳ್ಬೋದು. ಸೊ ನಂತರ ನಾಲ್ಕನೇ ಪಾಯಿಂಟ್ಗೆ ನಾವು ಬರೋದಾದ್ರೆ ಅದು ಇನ್ಫ್ಲೇಷನ್. ನಿಮ್ಗೆ ಗೊತ್ತಿದೆ ಇನ್ಫ್ಲೇಷನ್ ವಿಚಾರಕ್ಕೆ ಎಲ್ಲ ದೇಶಗಳು ಎಷ್ಟು ಸ್ಟ್ರಗಲ್ ಮಾಡ್ತಿದ್ದಾವೆ ಅಂತ. ಲಾಸ್ಟ್ ಎರಡು ವರ್ಷದಿಂದ ಸಾಕಷ್ಟು ದೇಶಗಳು ತುಂಬಾನೇ ಸ್ಟ್ರಗಲ್ ಮಾಡಿದೆ. ಅದರಲ್ಲಿ ಯುರೋಪಿಯನ್ ಕಂಟ್ರೀಸ್ ಅಂತೂ ತುಂಬಾನೇ ಸ್ಟ್ರಗಲ್ ಮಾಡ್ತಿದ್ದಾವೆ ಅಂತ ಹೇಳ್ಬೋದು. ಈವನ್ ನಾವು ಈಗ ಒಂಥರ ಅಡಕತ್ತರಿಗೆ ಸಿಲುಕಿದ್ದಾರೆ ಅವರು. ಈವನ್ ಅಮೆರಿಕ ಕೂಡ ಇನ್ಫ್ಲೇಷನ್ ಕಂಟ್ರೋಲ್ ಮಾಡೋಕೋದ್ರೆ ಎಕಾನಮಿ ಸ್ಲೋ ಡೌನ್ ಆಗ್ತಿದೆ. ಎಕಾನಮಿ ಸ್ಲೋ ಡೌನ್ ಆಗುತ್ತೆ ಅಂತ ರೇಟ್ ಕಟ್ಸ್ ಜಾಸ್ತಿ ಮಾಡಿದ್ರೆ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ. ಸೊ ಒಂಥರ ಅಡಕತ್ತರಿ ಅಥವಾ ಹಗ್ಗದ ಮೇಲಿನ ನಡಿಗೆ ಆಗ್ಬಿಟ್ಟಿದೆ ಅವರ ಪರಿಸ್ಥಿತಿ. ಸೊ ಇಂತಹ ಸಂದರ್ಭದಲ್ಲೂ ಕೂಡ ವೆಲ್ ಮ್ಯಾನೇಜ್ಡ್ ಇನ್ಫ್ಲೇಷನ್ ಅಂತಂದ್ರೆ ಅದು ಇಂಡಿಯಾದಲ್ಲಿ ಮಾತ್ರ. ಇದಕ್ಕೆ ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದ್ದೀನಿ, ಅಮೆರಿಕ ಎರಡು ವರ್ಷದಿಂದ ಇನ್ಫ್ಲೇಷನ್ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇರ್ಲಿಲ್ಲ. ಇನ್ಫ್ಲೇಷನ್ ಎರಡು ಪರ್ಸೆಂಟ್ ಇರ್ಲಿ, ಮೂರ್ ಪರ್ಸೆಂಟ್ ಇರ್ಲಿ, ಐದ್ ಪರ್ಸೆಂಟ್ ಇರ್ಲಿ, ಅವ್ರು ತಲೆ ಕೆಡಿಸ್ಕೊಳ್ತಾ ಇದ್ದಿದ್ದು ಗ್ರೋತ್ಗೆ. ಬಟ್ ಅವರು ಕೂಡ ಇನ್ಫ್ಲೇಷನ್ ಹಿಂದೆ ಓಡೋಕ್ ನಿಂತ್ಕೊಂಡ್ರು. ಸೊ ಇನ್ಫ್ಲೇಷನ್ ಹಿಂದೆ ಓಡ್ತಾ ರೇಟ್ ಹೈಕ್ ಮಾಡೋಕೆ ಶುರುವಾದ್ರು. ಅಷ್ಟರಲ್ಲಾಗ್ಲೇ ಎರಡು ರೇಟ್ ಕಟ್ ನಮ್ಮ ಇಂಡಿಯಾದಲ್ಲಿ ಆಗಿತ್ತು. ಸೊ ನಮ್ಮ ಆರ್ ಬಿ ಐ ತುಂಬಾನೇ ಅಡ್ವಾನ್ಸ್ಡ್ ಆಗಿ ರಿಯಾಕ್ಟ್ ಮಾಡ್ತು ಅಂತಾನೆ ಹೇಳ್ಬೋದು. ಆ ಕಾರಣಕ್ಕಾಗಿನೇ ಇವತ್ತು ಇನ್ಫ್ಲೇಷನ್ ಬೆಟರ್ ಪೊಸಿಷನ್ ಅಲ್ಲಿ ಇರೋದು ನಮ್ಮ ಇಂಡಿಯಾದಲ್ಲಿ. ಜೊತೆಗೆ ಎಕಾನಮಿ ವೈಸ್, ಗ್ರೋತ್ ವೈಸ್ ಕೂಡ ನಮ್ಮ ಎಕಾನಮಿ ಸ್ಟೇಬಲ್ ಕಂಡೀಷನ್ ಅಲ್ಲಿ ಇರೋದು, ಒಳ್ಳೆ ಗ್ರೋತ್ ಅನ್ನ. ಅದರಲ್ಲೂ ಬೇರೆ ದೇಶಗಳು ಎರಡು ಪರ್ಸೆಂಟ್ ಮೂರ್ ಪರ್ಸೆಂಟ್ ಕೊಡೋಕೆ ಸ್ಟ್ರಗಲ್ ಮಾಡ್ತಿರುವಂತಹ ಸಮಯದಲ್ಲಿ ನಾವು ಸೆವೆನ್ ಪರ್ಸೆಂಟ್ ವರೆಗೂ ಗ್ರೋತ್ ನೋಡ್ತಾ ಇದ್ದೀವಿ. ಇದಕ್ಕೆ ಕಾರಣ ನಮ್ಮ ಆರ್ ಬಿ ಐ ತುಂಬಾ ಚೆನ್ನಾಗಿ ಇವೆಲ್ಲವನ್ನು ಕೂಡ ಮ್ಯಾನೇಜ್ ಮಾಡಿರೋದು ಕೂಡ. ಇನ್ ಕೇಸ್ ಇದನ್ನ ಕರೆಕ್ಟ್ ಆಗಿ ಪ್ರಾಪರ್ ಆಗಿ ಮ್ಯಾನೇಜ್ ಮಾಡಿಲ್ಲ ಅಂದಿದ್ರೆ ಖಂಡಿತ ನಾವು ಈಗ ನೋಡ್ತಿರೋಷ್ಟು ಗ್ರೋತ್ ಅನ್ನ ನೋಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಬಟ್ ಇವೆಲ್ಲವೂ ಕೂಡ ಒಂದಕ್ಕೊಂದು ಇಂಟರ್ಲಿಂಕ್ಡ್. ಮ್ಯಾನುಫ್ಯಾಕ್ಚರಿಂಗ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಅಬ್ವಿಯಸ್ಲಿ ಇವೆಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಬೆನಿಫಿಟ್ ಅನ್ನ ಪಡ್ಕೊಳ್ತವೆ, ತಂದು ಕೊಡ್ತವೆ ಎಕಾನಮಿಗೆ. ಸೊ ವೆಲ್ ಮ್ಯಾನೇಜ್ಡ್ ಅಂದ್ರೆ ಅದರಲ್ಲೂ ಕೂಡ ನಮ್ಮ ದೇಶ ಮೊದಲೇ ನಿಲ್ಲುತ್ತೆ throughout the world inflation ವಿಚಾರದಲ್ಲೂ ಕೂಡ. ಇನ್ ಕೇಸ್ ನಾವು ಅಮೆರಿಕದ ಪ್ರೆಷರ್ಗೆ ಬಿದ್ದು ಅಥವಾ ವೆಸ್ಟ್ ಪ್ರೆಷರ್ ಹಾಕಿದ್ದು ಅಂತ ರಷ್ಯಾದಿಂದ ಆಯಿಲ್ ಕೊಂಡ್ಕೊಳ್ಳದೆ ನಾವೇನಾದ್ರೂ ಅವಾಯ್ಡ್ ಮಾಡಿದಿದ್ರೆ ಖಂಡಿತ ಇವತ್ತು ಇನ್ಫ್ಲೇಷನ್ ವಿಚಾರದಲ್ಲಿ ಈಗಿನ ಲೆವೆಲ್ ಅಲ್ಲಿ ಇರ್ತಾ ಇರ್ಲಿಲ್ಲ. ತುಂಬಾನೇ ಸ್ಟ್ರಗಲ್ ಮಾಡ್ತಿದ್ದಂತ ಸನ್ನಿವೇಶ ಇರ್ತಿತ್ತು. ಬಟ್ ಈಗಿನ ಸರ್ಕಾರ ಯಾವ ದೇಶದ ಪ್ರೆಷರ್ಗೂ ಕೂಡ ಸೊಪ್ಪಾಕ್ಲಿಲ್ಲ. ನಾವು ನಮ್ಮ ದೇಶದ ಪ್ರಗತಿಯನ್ನ ನೋಡ್ತೀವಿ ಅಂತ ರಷ್ಯಾದಿಂದ ಕ್ರೂಡ್ ಆಯಿಲ್ ಇಂಪೋರ್ಟ್ ಮಾಡ್ಕೊಂಡ್ರು, ಅದನ್ನ ಅವ್ರಿಗೂ ಕೊಟ್ರು, ವೆಸ್ಟ್ಗೂ ಕೊಟ್ರು. ಅದರಿಂದ ನಮಗೂ ಒಂದಷ್ಟು ಲಾಭ ಆಯ್ತು, ಅಂದ್ರೆ ನಮ್ಮ ದೇಶಕ್ಕೂ ಕೂಡ. ಸೊ ಅದಕ್ಕಾಗಿನೇ ನಾವೀಗ ಒಳ್ಳೆ ಸಿಚುಯೇಷನ್ ಅಲ್ಲಿ ಇದೀವಿ, ಬೇರೆ ದೇಶಗಳು ಸ್ಟ್ರಗಲ್ ಮಾಡ್ತಿರುವಂತ ಸಮಯದಲ್ಲೂ ಕೂಡ. ಸೊ ಇನ್ಫ್ಲೇಷನ್ ಈ ವಿಚಾರದಲ್ಲೂ ಕೂಡ ನಾವು ಫುಲ್ ಮಾರ್ಕ್ಸ್ ಅನ್ನ ಕೊಡಬೇಕಾಗುತ್ತೆ ಆರ್ ಬಿ ಐಗೆ. ನಂತರ ಐದನೇ ಪಾಯಿಂಟ್ಗೆ ಬರೋದಾದ್ರೆ debt to G D P ratio. ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. Debt to G D P ratio ಅಂತಂದ್ರೆ ಅಂದ್ರೆ ಇಲ್ಲೂ ಕೂಡ ಸೇಮ್ ಫಿಸ್ಕಲ್ ಡೆಫಿಸಿಟ್ ತರಾನೇ, ಬಟ್ ಇದು ಬೇರೆ ಕ್ಯಾಲ್ಕುಲೇಷನ್ಸ್ ಇರುತ್ತೆ. ನಮ್ಮ ಶಕ್ತಿಗಿಂತ ಜಾಸ್ತಿ ಸಾಲ ಮಾಡೋದು. ಫಿಸ್ಕಲ್ ಡೆಫಿಸಿಟ್ ಅಲ್ಲಿ ನಮಗೆ ಬರೋದಕ್ಕಿಂತ ಜಾಸ್ತಿ ಖರ್ಚು ಮಾಡ್ತೀವಿ, ಇಲ್ಲಿ ನಮ್ಮ ಶಕ್ತಿಗಿಂತ ಜಾಸ್ತಿ ಸಾಲ ಮಾಡೋದು. ಫಾರ್ ಎಕ್ಸಾಂಪಲ್, ನನ್ನ ಇನ್ಕಮ್ ಐವತ್ ಸಾವಿರ ಇದೆ ಅಂತಂದ್ರೆ ನಾನು ನನಗೆ ಇ ಎಂ ಐ ಕಟ್ಟೋಕ್ ಆಗದೆ ಇರೋಷ್ಟನ್ನ ಸಾಲ ತಗೊಳ್ಳೋದು. ಅಬ್ವಿಯಸ್ಲಿ ಕಟ್ಟಕ್ ಆಗದೆ ಇರೋ ಅಷ್ಟು ತಗೊಂಡಾಗ ಡಿಫಾಲ್ಟ್ ಮಾಡೇ ಮಾಡ್ತೀವಿ, ಇಲ್ಲಾಂದ್ರೆ ಇನ್ನೊಂದ್ ಕಡೆ ಸಾಲ ಎತ್ತಿ ಒಂದ್ ಕಡೆ ಸಾಲ ತೀರಿಸಬೇಕಾಗುತ್ತೆ. ಸೊ ಈ ರೀತಿ ಪರಿಸ್ಥಿತಿ ಬರುತ್ತೆ. So debt to G D P ratio ಕೂಡ ಒಂಥರ ಅದೇ. ನಾನು ಸುಮ್ಮನೆ ಬ್ಲೈಂಡ್ ಎಕ್ಸಾಂಪಲ್ ಕೊಡ್ತೀನಿ ಅರ್ಥ ಆಗ್ಲಿ ಅಂತ, ಹಾಗಾಗಿ ಅದನ್ನ ಥಿಯರಿಟಿಕಲ್ ಆಗಿ ನೋಡಕ್ ಹೋಗ್ಬೇಡಿ. ನಾನು ಅರ್ಥ ಆಗಕ್ಕೋಸ್ಕರ ಸಿಂಪಲ್ ಎಕ್ಸಾಂಪಲ್ ತಗೊಳ್ತೀನಿ ಅಷ್ಟೇ. ಈ debt to G D P ratio ನಾವು ನೋಡೋದಾದ್ರೆ ನೋಡ್ಬೋದು, especially India's debt to G D P ratio ಎಂಬತ್ತೊಂದು ಪರ್ಸೆಂಟ್ ಇದೆ. ಅಂದ್ರೆ ನಮಗೆ ನೂರು ರೂಪಾಯಿ ತಗೊಳ್ಳೋ ಶಕ್ತಿ ಇದೆ, ಬಟ್ ನಾವು ಎಂಬತ್ತೊಂದು ರೂಪಾಯಿ ತಗೊಂಡಿದೀವಿ ಉದಾಹರಣೆಗೆ. ಸೊ ನಮ್ಗೆ ಇನ್ನೂ ಶಕ್ತಿ ಇದೆ, ಬಟ್ ತಗೊಂಡಿಲ್ಲ. ಈ ಪಾಯಿಂಟ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದು ಕೂಡ ನಮ್ಮ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಕಾಂಟ್ರಿಬ್ಯೂಟ್ ಮಾಡುವಂತದ್ದು. ಸೊ ಈ ಐದು ಕಾರಣಗಳು ಖಂಡಿತ ನಮ್ಮ ಮಾರ್ಕೆಟ್ ಅಲ್ಲಿ ಡೀಪ್ ಕರೆಕ್ಷನ್ ಅನ್ನ ಬರ್ದೇ ಇರೋ ತರ ನೋಡ್ಕೊಳ್ಳೋ ಅಂತ ಪಾಯಿಂಟ್ ಗಳಾಗಿದ್ದಾವೆ. ಇಲ್ಲೆಲ್ಲಾನು ಕೂಡ ಬಿಗ್ ಪಾಸಿಟಿವ್ಸ್ ಇದೆ. ಅದು ನಮ್ಮ ಮಾರ್ಕೆಟ್ ನ ಬ್ಯಾಕ್ ಬೋನ್ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿನೇ ನಮ್ಮ ಮಾರ್ಕೆಟ್ ಅಲ್ಲಿ ಬಿಗ್ ಕ್ರಾಶ್ ಅಥವಾ ಬಿಗ್ ಕರೆಕ್ಷನ್ ಅನ್ನ ಎಕ್ಸ್ಪೆಕ್ಟ್ ಮಾಡುವಂತ ಚಾನ್ಸಸ್ ತುಂಬಾನೇ ಕಡಿಮೆ ಇದೆ. ಹಾಗಂತ ಆಗೋದೇ ಇಲ್ಲ ಅಂತಲ್ಲ. ನಾನು ಈಗಾಗಲೇ ಮೊದಲಿಗೆ ಹೇಳಿದಾಗ ಇನ್ ಕೇಸ್ ಯಾವ್ದಾದ್ರು ಬ್ಲಾಕ್ ಸ್ವಾನ್ ಇವೆಂಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದ್ರೆ ಅಂತ ಸಂದರ್ಭದಲ್ಲಿ ಕರೆಕ್ಷನ್ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಇಲ್ಲ ಅಂತ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಂತ stock market ಬೀಳೋದೇ ಇಲ್ಲ ಅಂತಾನೂ ಅಲ್ಲ. One percent, two percent, five percent, ten percent ವರೆಗೂ ನಾರ್ಮಲ್ ಕರೆಕ್ಷನ್ ಆಗುತ್ತೆ. ಅದು ಡೀಪ್ ಕರೆಕ್ಷನ್ ಅಲ್ಲ, normal correction. Even ten percent, fifteen percent ವರೆಗೂ ಆದ್ರೂ ಕೂಡ ಅದು ನಾರ್ಮಲ್ ಕರೆಕ್ಷನ್ ಆಗಿರುತ್ತೆ. ಅಂತಹ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡ್ಬೋದೇನೋ ಇನ್ ಕೇಸ್ ಅಮೆರಿಕಾದಲ್ಲಿ ಏನಾದ್ರೂ ರಿಸೆಷನ್ ಬಂದ್ರೆ ಅಂತಹ ಸಂದರ್ಭದಲ್ಲಿ ಸ್ವಲ್ಪ ಜಾಸ್ತಿ ಕರೆಕ್ಷನ್ ಕೂಡ ನೋಡ್ಲಿಕ್ಕೆ ಸಿಗಬಹುದೇನೋ. ಬಟ್ ಬಿಗ್ ಕ್ರಾಶ್ ನೋಡುವಂತ ಚಾನ್ಸಸ್ ತುಂಬಾನೇ ಕಡಿಮೆ ಇದೆ ಅಂತಾರೆ, because of this five structural reforms. ಮತ್ತೊಮ್ಮೆ ಅವುಗಳನ್ನ ರೀಕಾಲ್ ಮಾಡೋದಾದ್ರೆ ಒಂದು ಕರೆಂಟ್ ಅಕೌಂಟ್ ಡೆಫಿಸಿಟ್. ಇವುಗಳನ್ನ ಬೇಕಿದ್ರೆ ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಇಲ್ಲೇನಾದ್ರೂ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರೆ ಅಂತಹ ಸಂದರ್ಭದಲ್ಲಿ ಮಾರ್ಕೆಟ್ ಸ್ಟ್ರಗಲ್ ಮಾಡುತ್ತೆ. ಒಂದು ಕರೆಂಟ್ ಅಕೌಂಟ್ ಡೆಫಿಸಿಟ್, ಎರಡನೇದು ಫಿಸ್ಕಲ್ ಡೆಫಿಸಿಟ್, ಹಾಗೆ ಮೂರನೇದು ಬ್ಯಾಂಕಿಂಗ್ ಸಿಸ್ಟಮ್ ಸ್ಟ್ರಾಂಗ್ ಆಗಿರುವಂತದ್ದು, ನಾಲ್ಕನೇದು ಇನ್ಫ್ಲೇಷನ್, ಐದನೇದು debt to G D P ratio. So ಈ ಐದು ಪಾಯಿಂಟ್ಗಳ ಕಾರಣಕ್ಕೆ ನಮ್ಮ ಮಾರ್ಕೆಟ್ ದೊಡ್ಡ ಮಟ್ಟದಲ್ಲಿ ಬೀಳುವಂತ ಚಾನ್ಸಸ್ ಕಡಿಮೆ. ಇನ್ ಕೇಸ್ ಯಾವ್ದಾದ್ರು ಬ್ಲಾಕ್ ಸ್ವಾನ್ ಇವೆಂಟ್ ಆದ್ರೆ ಅಂತ ಸಂದರ್ಭದಲ್ಲಿ ಆಗ್ಬೋದು, ಅಥವಾ ಐದತ್ತು ಪರ್ಸೆಂಟ್ ಕರೆಕ್ಷನ್ ಆದ್ರೆ ಅದು ನಾರ್ಮಲ್ ಕರೆಕ್ಷನ್ ಆಗಿರುತ್ತೆ.
ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಹದಿನೈದು ಹದಿನಾರು ನಿಮಿಷ ಆಗಿದೆ ವಿಡಿಯೋ. ಕೊನೆವರೆಗೂ ನೋಡಿರೋರು ಒಂದು ಎಸ್ ಅಂತ ಫೀಡ್ಬ್ಯಾಕ್ ಕೊಡಿ. ನನಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಜನ ಕೊನೆವರೆಗೂ ನೋಡಿದಿರಿ ಅಂತ. ತುಂಬಾ ಜನ ನೋಡ್ತಿದ್ದೀರಿ, I appreciate you. ಒಂದು ಫೀಡ್ಬ್ಯಾಕ್ ಬರ್ಲಿ ಎಸ್ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ. ಸರಿ ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.